ಜುಣ್ಕ ಮಾಡೋದು ಹೇಳ್ಕೊಡ್ತೀನಿ ನೋಡಿರಿ. ಒನ್ ಬೈ ಟೂ ಜುಣ್ಕ ಅಂತಾರೆ. ಈಗ ಮೂರು ಸ್ಪೂನು ಎಣ್ಣೆ ಹಾಕ್ಬೇಕ್ರೆ. ಗ್ಯಾಸ್ ಚಾಲು ಮಾಡ್ಬೇಕ್ರಿ. ಈಗ ಒಂದು ಉಳ್ಳಾಗಡ್ಡಿ, ಒಂದು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನು ಅರ್ಶಿನ ಪುಡಿ, ಅರ್ಧ ಸ್ಪೂನ್ ಬೆಲ್ಲ, ಇದು ಕೊತ್ತಂಬರಿ, ಅರ್ಧ ಹೋಳು ನಿಂಬೆಹಣ್ಣು, ಒಂದು ಮೂರು ಸ್ಪೂನ್ ಕಡ್ಲೆ ಹಿಟ್ಟು ಹಾಕ್ಬೇಕ್ರಿ. ಈ ಜೀರಿಗೆ ಸಾಸಿ ಹಾಕಿರಿ ಇದ್ರೊಳಗೆ. ಈಗ ಜೀರಿಗೆ ಸಾಸಿ ಕಾಯ್ತು, ಈಗ ಉಳ್ಳಾಗಡ್ಡಿ ಹಾಕೋಣ. ಉಳ್ಳಾಗಡ್ಡಿ ಕೆಂಪಾಗೋ ಮಟ್ಟ ಬಿಡ್ಬೇಕ್ರಿ ಇದ್ರೊಳಗೆ, ಅಂದ್ರೆ ರುಚಿ ಹೆಚ್ಚಾಗತ್ತೆ ರೀ ಇದು ಹಿಂಗೆ ಮಾಡಿದ್ರೆ. ನೋಡಿ, ಗ್ಯಾಸ್ ಜೋರಿಟ್ರೆ ಮಾಡಿರಿ, ಯಾಕಂದ್ರೆ ಉಳ್ಳಾಗಡ್ಡಿ ಅಂದ್ರೆ ಜಲ್ದಿ ಕುದ್ದು ಬಿಡ್ತ್ರಿ. ಎಣ್ಣೆ ಮೂರು ಸ್ಪೂನ್ ಹಾಕ್ಬೇಕು ನೋಡ್ರಿ. ಈಗ ಈಗ ಇದನ್ನ ಹಾಕ್ಬೇಕು ನೋಡ್ರಿ. ಹಸಿಮೆಣ್ಸಿನ್ಕಾಯಿ, ಇದು ಅರ್ಶಿನ ಪುಡಿ, ಬೆಲ್ಲ, ಕೊತ್ತಂಬರಿ ಎಲ್ಲ ಹಾಕ್ಬಿಡೋದು ನೋಡ್ರಿ. ಇದನ್ನೆಲ್ಲ ಹಾಕಿ ಕಡ್ಡಾಡ್ಸ್ಬೇಕು, ಗ್ಯಾಸ್ ಸಣ್ಣ ಮಾಡಿ. ಉಳ್ಳಾಗಡ್ಡಿ ಕೆಂಪಾಗನ ಮುಗೀತು. ಅದಕ್ಕೆ ಇದು ತೊಗೊಂಡಿರ್ತೀವಲ್ಲ ಎಲ್ಲದು ಹಾಕ್ಬಿಡೋದು ಅದಕ್ಕೆ. ಆಮೇಲೆ ಇದು ಕಡ್ಲೆ ಹಿಟ್ಟು, ಕಡ್ಲೆ ಹಿಟ್ಟು ನೋಡ್ರಿ. ಈಗ ಒಂದು, ಎರಡು, ಮೂರು, ಮೂರು ಸ್ಪೂನ್ ಹಾಕ್ಬೇಕು ನೋಡ್ರಿ. ಈ ಉಳ್ಳಾಗಡ್ಡಿ ಪಲ್ಯ ಒಳಗೆ ಇದನ್ನ ಹಾಕಿ ಕಲಸ್ಬೇಕು ರೀ. ಇದನ್ನು ಹಿಂಗೆ ಕಲಿಸಿ ಹಿಂಗನೂ ಉಣ್ತಾರೆ ಇದನ್ನು ಹಿಂಗತ್ತೆ ಒಣದು. ಇನ್ನೊಂದಿಟ್ಟು ಎಣ್ಣೆ ಹಾಕಿ ಹಿಂಗೆ ಕಲಿಸಿ ಉಂಡ್ರು ಮಸ್ತ್ ಆಗತ್ತೆ ರೀ ಇದು ಜುಣ್ಕ. ಅದಕ್ಕೆ ಒನ್ ಬೈ ಟೂ ಅಂತಾರೆ. ಹೆಂಗಂದ್ರೆ ಹಿಂಗೆ ಒಣದ ಹಿಂಗೆ ಇದನ್ನ ಕುದಿಸಿ ಹಿಂಗೆ ಉಂಡ್ರೆ ಒಂದೇದು ರೀ. ಇದಕ್ಕೆ ನೀರು ಎತ್ತಿ ಅಳಕ್ ಮಾಡಿ ಉಣ್ತೀವಲ್ಲ ಅದು ಎರಡನೇದು. ಈಗ ನೋಡಿರಿ, ಇದಕ್ಕೆ ಎರಡು ಕಪ್ ನೀರು ಹಾಕ್ತೀವಿ ನೋಡಿರಿ. ನಿಮ್ಗೆ ಎಷ್ಟು ಅಳಕ್ ಬೇಕಾದರೂ ಮಾಡ್ಬೋದು ಇದನ್ನು. ಈಗ ಏನೈತಿ ಹಿಂಗೆ ಸ ಕಲಸ್ಬೇಕು ರೀ ಇದಿಟ್ಟು. ಹಂಗೆ ಒಣದ ಹಂಗೆ ಇನ್ನೊಂದು ಸ್ವಲ್ಪ ಕುದಿಸಿ ಉಂಡ್ರೂ ಬರ್ತೈತಿ. ನಿಮ್ಗೆ ಹಂಗೆ ಬೇಡ ಅಷ್ಟು ಗಟ್ಟಿ ಅಂದ್ರೆ ಇಷ್ಟು ನೀ ಒಂದು ಎರಡು ಕಪ್ ನೀರು ಹಾಕಿ ಅಳಕ್ ಮಾಡ್ಬೇಕು ನೋಡಿರಿ. ಇವಾಗ ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಬೇಕು ರೀ. ಈಗ ಮುಗೀತು ನೋಡಿರಿ. ಲಾಸ್ಟಿಗೆ ಹಿಂಡ್ಬೇಕು ಅದನ್ನ. ಹಿಂಗೆ ತಿರುಗ್ತಿರ್ಬೇಕ್ರಿ ಇದನ್ನ ಒಂದು ಸ್ವಲ್ಪ ಗಟ್ಟಿಯಾಗ ಮಟ. ಈಗ ಜುಣ್ಕ ತಯಾರಾತು ನೋಡ್ರಿ. ಈಗ ನೋಡ್ರಿ, ಈಗ ತಯಾರಾತು ನೋಡ್ರಿ, ಮಸ್ತ್ ಆತು ನೋಡ್ರಿ. ಇದನ್ನು ಚಪಾತ್ಯಾಗ ರೊಟ್ಯಾಗ ಅಂದಾಗ ಉಣ್ಬೇಕ್ರಿ. ಈಗ ಸಣ್ಣ ಗ್ಯಾಸ್ ಇಡ್ತೀರಿ ನೋಡ್ರಿ, ಭಾಳ ರುಚಿಯಾಗೈತೆ ನೋಡ್ರಿ. ಒನ್ ಬೈ ಟೂ ಜುಣ್ಕ ತಯಾರಾತು ನೋಡ್ರಿ.